ನಮಸ್ಕಾರ. ಕನ್ನಡ ಭಾಷಿಗರ ರಾಜ್ಯ ರಚನೆಗೆ ಬೆಂಬಲವಾಗಿ ಕರ್ನಾಟಕ ಏಕೀಕರಣ ಚಳುವಳಿಯನ್ನು ಕೈಗೊಂಡದಕ್ಕಾಗಿ ಪ್ರಸಿದ್ಧರಾದವರು ಆಲೂರು ವೆಂಕಟರಾಯರು. ಬನ್ನಿ, ಅವರ ಬಗ್ಗೆ ಇನ್ನೂ ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳೋಣ. ಆಲೂರು ವೆಂಕಟರಾಯರು ಯಾವಾಗ ಜನಿಸಿದರು? ಸರಿಯಾದ ಉತ್ತರ ಆಪ್ಷನ್ ಸಿ ಹನ್ನೆರಡು ಜುಲೈ ಸಾವಿರದ ಎಂಟುನೂರ ಎಂಬತ್ತು. ಆಲೂರು ವೆಂಕಟರಾಯರು ಬರೆದ ಮೊದಲ ಪುಸ್ತಕ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ವಿದ್ಯಾರಣ್ಯ ಚರಿತ್ರೆ. ಆಲೂರು ವೆಂಕಟರಾಯರು ಪ್ರಾರಂಭಿಸಿದ ಮಾಸಪತ್ರಿಕೆಯ ಹೆಸರೇನು? ಸರಿಯಾದ ಉತ್ತರ ಆಪ್ಷನ್ ಎ ಜಯ ಕರ್ನಾಟಕ. ಆಲೂರು ವೆಂಕಟರಾಯರು ಯಾವುದಕ್ಕಾಗಿ ಹೋರಾಡಿದರು? ಸರಿಯಾದ ಉತ್ತರ ಆಪ್ಷನ್ ಬಿ ಕನ್ನಡ ನಾಡಿನ ಏಕೀಕರಣ. ಆಲೂರು ವೆಂಕಟರಾಯರು ಯಾವ ಸಂಸ್ಥೆಯನ್ನು ಪ್ರಾರಂಭಿಸಿದರು? ಸರಿಯಾದ ಉತ್ತರ ಆಪ್ಷನ್ ಎ ಕನ್ನಡ ಸಾಹಿತ್ಯ ಪರಿಷತ್ತು. ಆಲೂರು ವೆಂಕಟರಾಯರು ಬರೆದ ಆತ್ಮಚರಿತ್ರೆಯ ಹೆಸರೇನು? ಸರಿಯಾದ ಉತ್ತರ ಆಪ್ಷನ್ ಡಿ ನನ್ನ ಜೀವನ ಸ್ಮೃತಿಗಳು. ಆಲೂರು ವೆಂಕಟರಾಯರಿಗೆ ದೊರೆತ ಬಿರುದು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಕನ್ನಡದ ಏಕೀಕರಣ ಪಿತಾಮಹ. ಕನ್ನಡ ನಾಡಿನ ಏಕೀಕರಣ ಯಾವಾಗ ಉದಯವಾಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು. ಆಲೂರು ವೆಂಕಟರಾಯರ ತಂದೆ ತಾಯಿಯ ಹೆಸರೇನು?
ಸರಿಯಾದ ಉತ್ತರ ಆಪ್ಷನ್ ಎ ಭೀಮಾರಾವ್ ಮತ್ತು ಭಾಗೀರಥಿ. ಆಲೂರು ವೆಂಕಟರಾಯರು ಯಾವಾಗ ನಿಧನ ಹೊಂದಿದರು? ಸರಿಯಾದ ಉತ್ತರ ಆಪ್ಷನ್ ಸಿ ಸಾವಿರದ ಒಂಬೈನೂರ ಅರವತ್ತ ನಾಲ್ಕು ಫೆಬ್ರವರಿ ಇಪ್ಪತ್ತೈದು. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.